ನಮಸ್ಕಾರ ಎಲ್ಲರಿಗೂ. ಈಗ ನಾನು ಏನು ಹೇಳ್ತಿದ್ದೇನೆಂದ್ರೆ, ಈಗ ಹತ್ತು ಗೇರಿನ ಗಾಡಿ ಅಂದರೆ ಯಾವ ಹೆಂಗೆ ಗೇರ್ ಹಾಕೋದು, ಯಾವ ಥರ ಚಲಿಸೋದು ಅಂತ ಹೇಳ್ತಿದ್ದೆ ನೋಡಿ. ಈಗ ಇವಾಗ ಇದೆಯಲ್ಲ, ಸ್ವಲ್ಪ ಪುಷ್ ಮಾಡಿ ಹಾಕಿದರೆ ಒಂದು, ಅದನ್ನ ಸ್ವಲ್ಪ ಹಿಂದೆ ಜಗ್ಗಿದರೆ ಎರಡು, ಹಿಂಗೆ ಲೋಟಲ್ ಮಾಡಿದ್ಲೆ ಸೀದಾ ಮೂರಕ್ಕೆ ಹೋಗತ್ತೆ ಗಾಯ್ಸ್ ಅದು. ಈಗ ಮೂರು ಇದ್ದೇ ನಾಲ್ಕು, ನಾಲ್ಕು. ಈಗೇನಾಗಿದೆ, ಈಗ ಹೊಳ್ಳಿ ಸೆಕೆಂಡ್ ಲೋಟಲ್, ಈ ಸೆಕೆಂಡ್ ಲೋಟಲ್ ಸೆಕೆಂಡ್ ಲೋಟಲ್ ಹಿಂಗೆ ಪುಷ್ ಮಾಡಿದ ತಕ್ಷಣ ಐದು, ಈಗಿದೆಯಲ್ಲ ಆರು, ಏಳು, ಎಂಟು, ಏಳು ಎಂಟು ಇದೆಯಲ್ಲ ಗಾಯ್ಸ್, ಸ್ವಲ್ಪ ಪುಷ್ ಮಾಡಿ ಏಳು ಎಂಟು. ಈಗ ನಮಗೆ ಇದು ಲೋ ಗೇರ್, ರಿವರ್ಸ್ ಗೇರ್. ಈಗಿದೆ ಫಸ್ಟ್ ಲೋಟಲಿಗೆ ಹೋಗಿ ನಾವು ಪೂರ್ತಿ ಇದು ಹೋದರೆ ಹಿಂಗೆ ಹಾಕಿದ್ರೆ ಒಂದಾಗತ್ತೆ. ಈಗ ಇನ್ನೊಂದು ಸ್ವಲ್ಪ ಪುಷ್ ಮಾಡಿದರೆ ಈಗ ರಿವರ್ಸು, ಅದೇ ಹಿಂಗೆ ಮುಂದೆ ಜಗ್ಗಿದರೆ ಲೋ ಗೇರ್, ಲೋ ಗೇರ್. ಈಗ ಗಾಡಿ ಚಲಿಸಿ ತೋರಿಸ್ತೇನೆ ನೋಡಿ ಗಾಯ್ಸ್. ಇವಾಗ ಈಗ ನೋಡಿ, ಇವಾಗಿದೆಲ್ಲ ಈಗ ಖಾಲಿ ಗಾಡಿ ಇದೆ, ಖಾಲಿ ರೋಡು ಮೂರಾಗೂ ಹೋಗುತ್ತಾ. ನಾವೀಗ ನಿಮ್ಗೆ ತೋರಿಸ್ತೇನೆ ಅಂತೇಳಿ ಎರಡು ಹಾಕೋತೇನೆ ಗಾಯ್ಸ್. ಈಗ ಹ್ಞೂ ಈಗ ನೋಡಿ, ಈಗ ಮತ್ತೆ ಮೂರು, ಮತ್ತೆ ನಾಲ್ಕು ಗಾಯ್ಸ್. ಈಗ ಈಗ ಸೆಕೆಂಡ್ ಲೋಟಲ್ಲಿ ಬಡೋದು ಐದು ಹಾಕೊಂಡೆ. ಈಗ ವಾಪಸ್ ಗೈಸ್ ಆರು, ಆರು. ಇವಾಗ ನೋಡಿ ಗೈಸ್ ಏಳು, ಏಳು. ಈಗಿದೆ ಗೈಸ್, ನಡೀತೈತಿ. ಈಗ ಒಂದು ಅಂದರೆ ನಲ್ವತ್ತು ದಾಟಿಂದ ಮೂವತ್ತೈದು ನಲ್ವತ್ತು ದಾಟಿಂದ ಆರಾಮ. ಈಗ ನೋಡಿ ಗೈಸ್, ಎಂಟನೇ ಗೇರ್ ಹಾಕಿದೆ, ಟಾಪು ಎಂಟನೇ ಗೇರ್ ಹಾಕಿದ್ನಲ್ವ. ಈಗ ಚಲಿಸೋ ಈಗ ರಸ್ತಾದಲ್ಲಿ ಎಂಟನೇ ಗೇರ್ನ್ಯಾಗ ಹೋಗುತ್ತೆ ಗೈಸ್. ಈಗ ಈಗ ಹತ್ತು ಗಾಡಿ ಇದು, ಹತ್ತು ಗಾಡಿ ಟಾಟಾ ಸಿಗ್ನಾ ಗಾಯ್ಸ್. ಇಪ್ಪತ್ತೆಂಟು ಇಪ್ಪತ್ತೈದು ಇದೆ ನೋಡಿ ಗಾಯ್ಸ್.